ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಇಂದಿನ ಆಹಾರ ಪದ್ಧತಿ ಹಾಗೂ ಆಧುನಿಕ ಶೈಲಿಗಳು ಜನರು ಅತಿ ವೇಗವಾಗಿ ರೋಗಗಳಿಗೆ ತುತ್ತಾಗುವಂತೆ ಮಾಡುತ್ತಿವೆ ಎಂದು ಮಾಜಿ ಶಾಸಕ ಕೆ.ಶರಣಪ್ಪ ವಕೀಲರು ಹೇಳಿದರು. ಕುಷ್ಟಗಿ ಪಟ್ಟಣದ ಬಸವ ಭವನದಲ್ಲಿ ಶುಕ್ರವಾರ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಪರಮ ತಪಸ್ವಿ ಶ್ರೀ ಮುರುಡಿ ಭೀಮಜ್ಜ ಇವರ 69ನೇ ಪುಣ್ಯತಿಥಿ ಹಾಗೂ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಮಾಜಿ ಶಾಸಕ ಶ್ರೀ ಪುಂಡಲೀಕಪ್ಪ ಜ್ಞಾನಮುಟೆ ಇವರ 12ನೇ ಪುಣ್ಯಸ್ಮರಣೆ ಅಂಗವಾಗಿ ಶ್ರೀ ಮುರುಡಿ ಭೀಮಜ್ಜ ಪುಣ್ಯಸ್ಮರಣೆ ಆಚರಣಾ ಸಮಿತಿ ಆಯೋಜಿಸಿದ್ದ ಉಚಿತ ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿ ಅವರು ಕಳವಳ ವ್ಯಕ್ತಪಡಿಸಿದರು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂಬ ಹಿರಿಯರ ನಾಣ್ಣುಡಿ ಸುಳ್ಳಲ್ಲ. ಹಿರಿಯರು ಹಾಕಿಕೊಟ್ಟ ಜೀವನ ಶೈಲಿ, ಆಹಾರ ಪದ್ಧತಿಯನ್ನು ಮರೆಯುತ್ತಿದ್ದೇವೆ. ಇಂದಿನ ಆಧುನಿಕ ಆಹಾರ ಪದ್ಧತಿಗೆ ಮಾರು ಹೋಗಿರುವ ಬಹುತೇಕ ಮಂದಿ ಫಾಸ್ಟ್ ಫುಡ್ಗಳ ಸೇವಿಸುತ್ತಿದ್ದಾರೆ. ಇದರಿಂದ ರೋಗಗಳ ಸಂಖ್ಯೆ ಕೂಡ ಬೆಳೆಯುತ್ತಾ ಹೋಗುತ್ತಿದೆ. ಹಾಗಾಗಿ ದಿನನಿತ್ಯ ಒಳ್ಳೆಯ ಆಹಾರ, ಧ್ಯಾನ ಹಾಗೂ ಜೀವನ ಶೈಲಿಗಳನ್ನು ಬೆಳೆಸಿಕೊಂಡಲ್ಲಿ ಉತ್ತಮ ಆರೋಗ್ಯ ವೃದ್ಧಿಯಾಗುತ್ತದೆ ಎಂದು ಹೇಳಿದರು.
ಹಾರ್ಟ್ ಅಟ್ಯಾಕ್ಸ್ ಬಹಳ ಆಗ್ಲಕತ್ತೇವು. ಹೆಚ್ಚಿಗೆ ಮಾತು ಬೆಳೆಸ್ತದ. ನಮ್ಮದ ಶೈಲಿ ಹೆಂಗದ ಅನ್ನೋದು ನಾವು ನೋಡ್ಕೋಬೇಕು. ನಮ್ಮ ಆತ್ಮ ನಾವು ನೋಡ್ಕೋಬೇಕು. ನಾವು ಏನ್ ಕಾರ್ಯಕ್ರಮ ಮಾಡ್ತೇವೆ, ನಾವು ಎಲ್ಲಿಂದ ಬಂದಿವಿ, ಯಾವ ಮನೆತನದಿಂದ ಬಂದಿವಿ, ನಮ್ಮ ಹಿರಿಯರು ಹೆಂಗ್ ಬಾಳೆ ಮಾಡಿದ್ರು, ಅವ್ರೇನು ಆಹಾರ ತಗೊಂಡ್ರು, ಅದನ್ನ ಈಗ ರೂಪಾಂತರವಾಗಿ ಕಡಿಮೆ ರೋಗ ಇಲ್ಲ ಅಂತ ಹೇಳ್ತಾರಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ, ಮಾತು ಬಲ್ಲವನಿಗೆ ಜಗಳಿಲ್ಲ ಅಂತಾರ. ಅದರಂತಾಗ ಊಟ ಬಲ್ಲವನಿಗೆ ಸ್ವಲ್ಪ ನಾವು ವರ್ಗ ತಿಳ್ಕೊಬೇಕಲ್ಲ. ಇದ್ದ ಇವತ್ತು ನಾಳೆ ಈ ಜಂಕ್ ಫುಡ್ಸ್ ಮತ್ತು ಈ ಪಾನಿಪುರಿ ಕೇರ ರೋಡ್ ಸೈಡ್ ಅದಾವಲ್ಲ, ಅವನ್ನ ತಿನ್ನೋದ್ರಿಂದ ಆಗ್ತದ ಇಲ್ಲ, ಅವು ಕಾಸ್ಟ್ಲಿ ಆಗ್ತಾವ ಅನ್ನೋದು ಅದ್ರೊಳಗೂ ಇರ್ತಾವ. ಆದ್ರೆ ಏನದ ಬಾಯಿ.
ಈ ಸಂದರ್ಭದಲ್ಲಿ ಪತಂಜಲಿ ಯೋಗ ಸಮಿತಿ ಜಿಲ್ಲಾ ಪ್ರಮುಖ ವೀರೇಶ್ ಬಂಗಾರಶೆಟ್ಟರ್, ಪ್ರಗತಿಪರ ರೈತ ಡಾಕ್ಟರ್ ದೇವೇಂದ್ರಪ್ಪ ಬೋರ್ಡ್ಗಿ, ಅಮೃತರಾಜ್ ಜ್ಞಾನಮುಟೆ, ಬಸವರಾಜ್ ಗಾಣಿಗೇರ್ ಸೇರಿದಂತೆ ಶ್ರೀ ಮುರುಡಿ ಭೀಮಜ್ಜ ಪುಣ್ಯಸ್ಮರಣೆ ಆಚರಣಾ ಸಮಿತಿ ಸದಸ್ಯರು ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಬಳಿಕ ಬೆಂಗಳೂರಿನ ಬಸವ ಆಕ್ಯೂ ಅಕಾಡೆಮಿ ಅವರು ಉಚಿತ ಆರೋಗ್ಯ ತಪಾಸಣೆ ನಡೆಸಿದರು. ನೂರಾರು ಜನ ಆರೋಗ್ಯ ತಪಾಸಣೆ ಲಾಭ ಪಡೆದುಕೊಂಡರು.
ಹೈದರಾಬಾದ್ ಪ್ರಾಂತ್ಯ ವಿಮೋಚನೆಗಾಗಿ ಹೋರಾಡಿದ ಕೊಪ್ಪಳ ಜಿಲ್ಲೆಯ ಗಜೇಂದ್ರಗಡ ಶಿಬಿರದ ಸ್ವಾತಂತ್ರ್ಯ ಯೋಧರಿಗೆ ಶ್ರೀ ಮುರುಡಿ ಭೀಮಜ್ಜ ಪುಣ್ಯ ಸ್ಮರಣೆ ಆಚರಣೆ ಸಮಿತಿಯಿಂದ ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಪ್ರಯುಕ್ತ ಗೌರವಪೂರ್ವಕ ವಂದನೆಗಳು. ವೀಕ್ಷಕರೇ, ಕುಷ್ಟಗಿ ಪಟ್ಟಣದ ಬಸವ ಭವನದಲ್ಲಿ ಇದೇ ಜುಲೈ 14ರಂದು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಾದ ಪರಮಪೂಜ್ಯ ಮಹಾತಪಸ್ವಿ ಶ್ರೀ ಭೀಮಜ್ಜ ಮುರುಡಿ ಇವರ 69ನೇ ಪುಣ್ಯತಿಥಿ ಹಾಗೂ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು, ಮಾಜಿ ಶಾಸಕರಾದ ದಿವಂಗತ ಶ್ರೀ ಪುಂಡಲೀಕಪ್ಪ ಜ್ಞಾನಮೋಟೆ ಇವರ 12ನೇ ಪುಣ್ಯಸ್ಮರಣೆ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಬನ್ನಿ, ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಂಡು ಸ್ವಾತಂತ್ರ್ಯ ಸೇನಾನಿಗಳನ್ನು ಗೌರವಿಸೋಣ.